ನನಗೆ ಚೆನ್ನಾಗಾಯಿತು ನಾನು ವಿಡಿಯೋ ಮಾಡಿಟ್ಟದ್ದು ಅಂತ. ಯಾಕಂದರೆ ಅದೆಲ್ಲ ಈಗ ಒಂದು ಹಳೆ ನೆನಪು ಅಂತ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಮನೆ ಅಂತ ಅಂದಮೇಲೆ ಅಂಗಳದಲ್ಲಿ ತುಳಸಿ ಗಿಡಗಳನ್ನು ನೆಟ್ಕೊಳ್ಳೇಬೇಕು ಕಂಪಲ್ಸರಿ. ಯಾಕಂದರೆ ತುಳಸಿ ಗಿಡಗಳಿಂದ ತುಂಬ ನಮಗೆ ಉಪಯೋಗ ಇದೆ. ಅದರ ಗಾಳಿ ಅಂತೂ ಉಂಟಲ್ಲ, ಆ ಗಾಳಿಯಿಂದನೇ ಎಷ್ಟು ನಮ್ಮ ಕಾಯಿಲೆಗಳು ಗುಣ ಆಗುತ್ತೆ. ಸೊ ಒಳ್ಳೆಯ ವಾತಾವರಣ, ವಾತಾವರಣ ಶುದ್ಧಿ ಆಗುತ್ತೆ. ಯಾಕಂದರೆ ಅದರಲ್ಲಿ ತುಂಬ ಮೆಡಿಸಿನಲ್ ವ್ಯಾಲ್ಯೂ ಇದೆ ಅಲ್ವಾ.
ಇದಂತೂ ಸುಮಾರು ಎರಡು ವರ್ಷದ ಹಿಂದಿನ ವಿಡಿಯೋ.
ದೇವರ ಪೂಜೆಗೆ ಅದಕ್ಕೆ ಇದಕ್ಕೆ ಅಂತ ತುಂಬ ತುಳಸಿಗಳನ್ನು ಕೊಯ್ತಾ ಇರ್ತಿದ್ದೆ ಬೆಳಗ್ಗೆ. ಆಗ ಎಷ್ಟಕ್ಕೊಂದು ಗಿಡಗಳಿದ್ವು ಅಂದರೆ ಎಲ್ಲಿ ನೋಡಿದರೂ ತುಳಸಿ ಗಿಡಗಳೇ ನಮ್ಮ ಮನೇಲಿ ಆಯಿತಾ. ಆದರೆ ಈಗ ಉಂಟಲ್ಲ ನೋಡಿ, ಇಲ್ಲೂ ಖಾಲಿ ಇಲ್ಲೂ ಖಾಲಿ ಆಯಿತಾ. ಹಾಗೆ ತುಳಸಿ ಗಿಡದ ಈ ಬೀಜಗಳು ಕೂಡ ಒಣಗಿದ ಮೇಲೆ ತುಂಬ ಉಪಯೋಗಕ್ಕೆ ಬರುತ್ತೆ. ನನಗಂತೂ ಆಗ ಬೆಳಿಗ್ಗೆ ತುಳಸಿ ಕೊಯ್ಯೋದು ಒಂದು ಸಂಭ್ರಮ. ಬೆಳಗ್ಗೆ ಎದ್ದು ದೇವರಿಗೆ ಹೂಗಳನ್ನೆಲ್ಲ ತೆಗಿತೇವಲ್ವ, ಆಗ ತುಳಸಿ ಕೂಡ ತೆಗೆಯೋದು. ಆಮೇಲೆ ಅದರ ಬೀಜಗಳು ಒಣಗಿದರೆ ತೆಗೆದಿಡೋದು. ಸುಮಾರು ಉಪಯೋಗಕ್ಕಿದೆ ಹೇಳಿದೆ ಅಲ್ಲ. ಹಾಗೆ ಅದರ ಎಲೆಗಳನ್ನೆಲ್ಲ ತೆಕ್ಕೊಂಡು ಚೆನ್ನಾಗಿ ಕೈಯಲ್ಲಿ ಉಜ್ಜಿ ನಮ್ಮ ಮನೆಯ ಕಿಟಕಿಗಳಲ್ಲಿ ಇಟ್ಬಿಟ್ರೆ ಒಳಗಿನ ವಾತಾವರಣ ಕೂಡ ಎಷ್ಟು ಶುದ್ಧವಾಗಿರುತ್ತೆ ಗೊತ್ತಾ. ಬೆಳಗ್ಗೆ ತಿಂಡಿ ಎಲ್ಲ ಆದಮೇಲೆ ಪಕ್ಕದ ಮನೆ ಆಂಟಿ ಪೇಪರು ಓದ್ತಾ ಕೂತ್ಕೊಳ್ತಾರೆ. ಆಗ ಅವರೊಟ್ಟಿಗೆ ಮಾತಾಡ್ತಾ ಮಾತಾಡ್ತಾ ಆಗ ತುಳಸಿ ಎಲ್ಲ ಕೊಯ್ತಾ ಇರ್ತಿದ್ದೆ. ಈಗ ಅಲ್ಲಿ ಯಾವ ತುಳಸಿಯೂ ಇಲ್ಲ. ಆ್ಯಕ್ಚುಲಿ ತುಳಸಿ ಅಂತೂ ದೇವರ ಪೂಜೆಗೆ ತುಂಬಾ ಶ್ರೇಷ್ಠ, ಎಲ್ಲರಿಗೂ ಗೊತ್ತೇ ಇದೆ. ಹಾಗೆಯೇ ಅದರ ಪ್ರತಿಯೊಂದು ಎಲೆ, ಬೀಜ, ಕಾಂಡ ಪ್ರತಿಯೊಂದು ಕೂಡ ನಮಗೆ ಡೇ ಟು ಡೇ ಲೈಫಿಗೆ ತುಂಬ ಯೂಸ್ ಆಗುತ್ತೆ. ಧಾರ್ಮಿಕವಾಗಿ ಅದು ಯಾವುದಕ್ಕೆಲ್ಲ ಉಪಯೋಗ ಅಂತ ಒಂದು ಕಡೆ ಆದರೆ, ವೈಜ್ಞಾನಿಕವಾಗಿ ಕೂಡ ನಮಗೆ ಡೇ ಟು ಡೇ ಲೈಫಲ್ಲಿ ಅದರ ಒಂದು ಬೆನಿಫಿಟ್ ಎಷ್ಟಿದೆ ಅಂತ ತುಂಬಾ ದೊಡ್ಡ ಲೀಸ್ಟ್ ಇದೆ.
ನಾವಂತೂ ಈ ತುಳಸಿ ಗಿಡದ ಈ ಬೀಜಗಳಿರುತ್ತೆ ನೋಡಿ, ಒಣಗಿರ್ತಾವಲ್ಲ, ಅವುಗಳನ್ನೆಲ್ಲ ತೆಗೆದ್ಬಿಟ್ಟು ತುಂಬ ವಿಷಯಕ್ಕೆ ಯೂಸ್ ಮಾಡಿದ್ದೇವೆ. ಅಂದರೆ ಆ ಮೆಡಿಸಿನ್ನಿಗೆ ಮತ್ತು ಈ ಕಷಾಯಗಳನ್ನು ಮಾಡುವಾಗ, ಹಾಗೆ ಕೆಲವರಿಗೆ ನಮ್ಮ ರಿಲೇಟಿವ್ಸಿಗೆ, ಫ್ರೆಂಡ್ಸ್ಗೆ ಕೂಡ ಕೊಟ್ಟಿದ್ದೇವೆ. ಮತ್ತು ಅಕ್ಕಪಕ್ಕದ ಮನೆಯವರಿಗೂ ಕೂಡ ಬೀಜಗಳನ್ನು ಕೊಟ್ಟಿದ್ದೇವೆ. ಅವ್ರ ಮನೆಯಲ್ಲಿ ತುಳಸಿ ಗಿಡ ಆಗ್ತಿರ್ಲಿಲ್ಲ ಅಲ್ವಾ, ಅದಕ್ಕೋಸ್ಕರ. ಸೊ ಈಗ ನೆನಪಾದರೆ ತುಂಬ ಬೇಸರ ಆಗುತ್ತೆ, ಯಾಕೆ ಅಷ್ಟು ತುಳಸಿ ಗಿಡಗಳೇ ಬರ್ತಿಲ್ಲ ಅಂತ. ಇದು ಈಗಿನ ವಿಡಿಯೋ. ಈಗೊಂದು ಮೂರು ನಾಲ್ಕು ಗಿಡಗಳಿವೆ ಅಷ್ಟೇ. ಇದು ಕಪ್ಪು ತುಳಸಿ ನೋಡಿ, ನಮ್ಮಲ್ಲಿ ಎರಡೂ ಕೂಡ ಇದೆ, ಕೃಷ್ಣ ತುಳಸಿ, ರಾಮ ತುಳಸಿ ಎರಡೂ ಕೂಡ.
ಸೊ ಡೈಲಿ ಬೆಳಿಗ್ಗೆ ಎದ್ದು ಈ ತುಳಸಿ ಎಲೆಗಳನ್ನು ಬಾಯಲ್ಲಿಟ್ಕೊಂಡು ಅಗಿತಾ ಇರಬೇಕು. ಆ ತುಳಸಿ ಎಲೆಯ ರಸ ಏನು ಗಂಟಲಲ್ಲಿ ಹೋದರೆ ಅದರಿಂದ ಈ ಉಸಿರಾಟದ ಸಮಸ್ಯೆ ಏನಿರುತ್ತೆ ಅದೆಲ್ಲ ಕಮ್ಮಿ ಆಗುತ್ತೆ. ಮತ್ತು ಇಲ್ಲ ಇನ್ಫೆಕ್ಷನ್ ಇರುತ್ತಲ್ಲ, ಕೆಮ್ಮು ಕಫ ಅದೆಲ್ಲ ಹೋಗುತ್ತೆ. ಶೀತ ನೆಗಡಿ ಎಲ್ಲದಕ್ಕೂ ಒಳ್ಳೆಯದು. ಸೊ ಡೈಲಿ ಇದೊಂದು ಅಭ್ಯಾಸ ಮಾಡಿಕೊಂಡ್ರೆ ಒಳ್ಳೆಯದು. ಅಟ್ಲೀಸ್ಟ್ ಒಂದು ಎಲೆ ಆದರೂ ಕೂಡ ಬಾಯಲ್ಲಿ ಹಾಕ್ಕೊಂಡು ಅಗಿತಾ ಇರಬೇಕು.
ಇದು ತುಳಸಿ ಕಟ್ಟೆಯಲ್ಲಿರುವ ತುಳಸಿ ಗಿಡ. ಹಾಗೆ ಸ್ವಲ್ಪ ಸಮಯ ಆದ ಮೇಲೆ ಅದು ಒಣಗಿ ಹೋಗುತ್ತಲ್ವ, ದೊಡ್ಡದಾದ ಮೇಲೆ ಈ ಒಣಗಿದ ಕಡ್ಡಿಗಳಿರುತ್ತೆ. ಈಗ ಅದು ಒಣಗಿಲ್ಲ, ನಾನು ನಿಮಗೆ ತೋರಿಸ್ತಾ ಇರೋದು. ಈ ಕಡ್ಡಿಗಳೇನಿರುತ್ತೆ ನೋಡಿ, ಅವುಗಳನ್ನು ಕೂಡ ಎಸಿಬೇಡಿ, ಅವುಗಳು ಕೂಡ ತುಂಬ ಉಪಯೋಗಕ್ಕೆ ಬರುತ್ತೆ. ಏನು ಅಂತ ಹೇಳ್ತೇನೆ ನೋಡಿ.
ಹಾಗೆಯೇ ತುಳಸಿ ಗಿಡ ತೋರಿಸಿದೆ ಅಲ್ವ ನಾನೀಗ. ತುಳಸಿ ಗಿಡ ಒಣಗಿರುತ್ತಲ್ಲ, ಬೇಸಿಗೆಯಲ್ಲಂತೂ ಒಣಗಿದ್ದು ಬೇಕಷ್ಟು ಸಿಗುತ್ತೆ. ಯಾಕಂದರೆ ಕೆಲವೊಂದು ತುಳಸಿ ಗಿಡಗಳು ಫುಲ್ಲು ಒಣಗಿ ಹೋಗಿರುತ್ತಲ್ಲ, ಆಗ ಆ ಗಿಡಗಳನ್ನು ಎಸಿಬೇಡಿ, ತೆಗೆದು ಅದನ್ನು ಬಿಸಿಲಲ್ಲಿಟ್ಟು ಚೆನ್ನಾಗಿ ಇನ್ನೂ ಒಣಗಿದ ಮೇಲೆ ಮನೆಯಲ್ಲಿಟ್ಟು ಸಂಜೆ ಟೈಮ್ ಅದರದ್ದು ಧೂಪದ ಜೊತೆಗೆ ಇದನ್ನು ಹಾಕಿದರೆ ಅಥವಾ ಅದರ ಹೊಗೆಯನ್ನು ಹಾಕಿದರೆ ಉಂಟಲ್ಲ, ಮನೆಯಿಂದ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಅದು ಎಲ್ಲಕ್ಕಿಂತ ಮಿಗಿಲಾಗಿ ಏನೇ ಬ್ಯಾಕ್ಟೀರಿಯಾ, ವೈರಸ್ ಏನಾದ್ರು ಇರುತ್ತಲ್ಲ, ರೋಗಾಣುಗಳು, ಅದಂತೂ ನಿಜವಾಗ್ಲೂ ಹೋಗುತ್ತೆ. ಹಾಗೆ ಅಂಥ ಗುಣಗಳಿವೆ. ಯಾಕಂದರೆ ಔಷಧಿಯುಕ್ತ ಗುಣಗಳು ಸೇರಿರೋದ್ರಿಂದ ಅದರ ಹೊಗೆಯಿಂದ ಮನೆಯಲ್ಲಿ ಸೊಳ್ಳೆಗಳಾಗಲಿ ರೋಗಾಣುಗಳಾಗಲಿ ಯಾವುದು ಕೂಡ ಇರಲ್ಲ ಅಂತ ಹೇಳ್ತಾರೆ. ಸೊ ಒಣಗಿದ ತುಳಸಿ ಗಿಡಗಳನ್ನು ಯಾವತ್ತೂ ಎಸಿಬೇಡಿ. ಇಂಥ
ತುಳಸಿ ಗಿಡದಲ್ಲಿ ಹೂ ಬರದಿದ್ದರೂ ಕೂಡ ನೋಡೋದಕ್ಕೆ ಅದು ಒಂದು ಚಂದವೇ, ಖುಷಿಯೇ. ಯಾಕಂದರೆ ಏನೋ ಒಂದು ರೀತಿ ಪೂಜನೀಯ ಭಾವನೆ ಬರುತ್ತಲ್ವ.
ಹಾಗಾಗಿ ಎಲ್ಲ ಈ ಕಲುಷಿತ ವಾತಾವರಣ ಏನು ಹೇಳ್ತೇವೆ, ಪೊಲ್ಯೂಟೆಡ್ ವೆದರ್ ಏನಿದೆ ಅದೆಲ್ಲ ಕೂಡ ಕ್ಲೀನ್ ಆಗುತ್ತೆ. ಸೊ ಮನೆ ಅಂಗಳದಲ್ಲಿ ಎಲ್ಲ ಸೈಡಲ್ಲೂ ಒಂದೆರಡು ಒಂದೆರಡು ತುಳಸಿ ಗಿಡಗಳನ್ನು ನೆಟ್ಕೊಳ್ಳೇಬೇಕು. ಸೊ ಟೋಟಲಿ ಹೇಳಬೇಕಂದ್ರೆ ತುಳಸಿ ಗಿಡಗಳೇನಿವೆ ನಮಗೆ ಒಂದು ತಲೆಗೆ ಹಾಕುವ ಎಣ್ಣೆಯಿಂದ ಹಿಡಿದು ನಮ್ಮ
ಹೆಲ್ತಿಗೆ ಅಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಮನೆ ಮದ್ದಿಗೆ, ನಮ್ಮ ಮನೆಯೊಳಗಿನ ವಾತಾವರಣ ಶುದ್ಧಿ ಮಾಡೋದಕ್ಕೆ, ಹೊರಗಿನ ವಾತಾವರಣ ಶುದ್ಧಿ ಮಾಡೋದಕ್ಕೆ, ಪ್ರತಿಯೊಂದಕ್ಕೂ ನಮ್ಮ ಡೇ ಟು ಡೇ ಲೈಫಲ್ಲಿ ಈ ತುಳಸಿ ಗಿಡ ಬೇಕೇ ಬೇಕು. ಸೊ ಅದನ್ನು ಹೇಗೆಲ್ಲ ನಾವು ಯೂಸ್ ಮಾಡ್ತೇವೆ ಅಂದರೆ ಎಣ್ಣೆಗೆ, ಮನೆ ಮದ್ದಿಗೆ, ಹೊರಗಿನ ಒಳಗಿನ ವಾತಾವರಣ ಶುದ್ಧಿ ಮಾಡೋದಕ್ಕೆ ಯಾವ ರೀತಿಯಿಂದ ಅದನ್ನು ಉಪಯೋಗ ಮಾಡ್ತೇವೆ ಅನ್ನೋದನ್ನು ಡೀಟೇಲಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ ನಿಮಗೆ. ಸೊ ಅಲ್ಲಿವರೆಗೆ ನೀವೆಲ್ಲ ಕಾಯ್ತಾ ಇರಿ, ಖುಷಿಯಾಗಿರಿ, ಎಲ್ಲರನ್ನೂ ಕೂಡ ಖುಷಿಯಾಗಿರೋಕ್ಕೆ ಬಿಟ್ಬಿಡಿ, ಓಕೆನಾ?